ಸ್ಟೇಜ್ ಮೇಲೆ ಹುಡುಕ್ತೀವ ಅಂತೇಳಿ.
ಪ್ರಶ್ನೆ ಹಾಕ್ತನೋ ಅವ್ರು ಎಲ್ಲ ಕುಡ್ಕ್ಯಾಡುವಾರ. ಹಾ, ನೀವು ಹೆಂಗ ಈಗ ನಾವು ಕಮಿಟಿ ಅವ್ರಿಗೆ ಹೇಳುದು.
ನಿಮ್ಮ ಈಗ ಸವಾಲ್ ಚೀಟಿ ನೀವೇನ್ ಪ್ರಶ್ನೆ ಮಾಡ್ತಿರ್ಲ, ಮಾಡುದ್ರಾಗ ಅವರು ಬರ್ಬೇಕಾ, ನೀವು ಸಾಮಾನು ತಗೊಂಡು ಬಂದ್ಬಿಡ್ರಿ.
ಹಾ, ಇಲ್ಲ ಅವ್ರು ಈಗ ನಾ ಪ್ರಶ್ನೆ ಮಾಡವಂಡ್ರಿ, ಅವ್ರ ಬುಕ್ಕ ಅವರು ತೊಗೊಂಬಾತಾಡ್ರಿ, ನಾನು ತೊಗೊಂಬರ್ತೇನೆ.
ಹಾ, ಇಬ್ರು ಬುಕ್ಕ ತಗೊಂಡ್ ಬರ್ರಿ ಸ್ಟೇಜ್ ಮೇಲೆ.
ಇಲ್ಲ ಪ್ರಶ್ನೆ ಕೊಡ್ರಿ, ಅವ್ರು ಎಲ್ಲ ಕುಡ್ಕ್ಯಾಡೋರಕ ಗಾಡ್ಯಾಗ ಕುಡ್ಕ್ಯಾಡೋರಕ ಅಂದ್ರಿ ಪ್ರಶ್ನೆ
ನಾ ನಿಮ್ ಗಾಡ್ಯಾಗ ಹುಡುಕ್ರ ಅಂತ ಹೇಳಿ ನೋ ಮಾರಾಯ, ನೀವ ನ್ಯಾಯ ಆಡಿ ಇಲ್ಲಿಗೆ ಬಂದಿರಿ.
ಇಲ್ಲ. ಮತ್ತೆ ಅವ್ರಾಗ ಹೇಳತ್ತಾರ ಅಂದ್ಮೇಲೆ ಅವ್ರ ಬುಕ್ಕ ಟೇಜಿಗೆ ತೊಗೊಂಬರ್ತಂದ್ರ ಬರ್ಲಿಲ್ಲ ಅಂದ್ರೆ ತಕರಾರಿಲ್ಲ.
ಈಗ ನಾನಾ ನಿಮ್ಗೆ ಮೊದಲು ನೀವು ಎಲ್ಲಾರು ಯಾಕೆ ಹುಡುಕೋರ್ ಯಾಕಪ್ಪ ಉತ್ತರಾಟ ಕೊಡ್ರಿ ಅಂತ ಹೇಳಿನಿ. ಇಬ್ರು ಇಲ್ಲಿ ಬಂದು ಹುಡುಕ್ತೀವ ಅಂತ ಹೇಳಿದವ್ರ ನೀವ ಅದಿರಿ.
ಇಲ್ಲ ಮತ್ತೆ ಅವ್ರ ಟೇಜ್ ಮ್ಯಾಗ ಹುಡುಕ್ಯಾಡ್ತಾನತ್ತಾರಂತ ನಾವು ರೆಡಿ ಇದೀವಿ ಅಂತ ಹೇಳಿ ಇಷ್ಟೇ.
ಆ ಅದಕ್ಕೆ ಸ್ಟೇಜ್ ಮೇಲೆ ಬರ್ರಿ, ಮಳಿ ಆಗ್ಲಿ ನಿಮ್ ಬುಕ್ ತೊಯ್ಲಿ ಬೇಕಾದಾಗ್ಲಿ ಅದ ಇಲ್ಲಿ ಬರ್ರಿ, ನೀವು ಸ್ಟೇಜ್ ಮೇಲೆ ಬರ್ರಿ.
ಹಾ, ಈಗ ಅವ್ರ ಬುಕ್ಕ ತರ್ತನಂದ್ರ ನಾ ಪ್ರಶ್ನೆ ಹಾಕೋಕ್ಕಿಂತ ಮೊದಲು ಅವ್ರ ಬುಕ್ಕ ತಂದು ಇರ್ಚ್ಕೋರಿ.
ಅವ್ರ ನೋಡ್ರಿ, ಈಗ ನೀವು ದಿಮ್ ಹೊಡ್ರಿ, ನೀವು ಪ್ರಶ್ನೆ ಮಾಡ್ರಿ, ನೀವು ಬುಕ್ಕ ತಗೊಂಡು ಬಂದು ಇಲ್ಲೇ ಹುಡುಕ್ಬೇಕ್ರಿ.
ಹಾ
ಏನ್ರಿ ಮುಂದೆ ನೀವು ಏನು ದೇವ್ರ ಕರಿತಿರಲ್ಲ, ನೀವು ದೇವ್ರ ಕರೆದವ್ರನ್ನ ನೀವು ಪ್ರಶ್ನೆ ಮಾಡೋದು, ಅವ್ರು ಉತ್ತರ ಹುಡುಕ್ತಾರ ಅದಕ್ಕೆ.
ಹಾ,
ಹಾ, ನೀವು ಹೆಂಗ್ರಿ ಅವ್ರ ಸವಾಲ್ ಚೀಟಿ ತೊಗೊಂಬಂದಿರ್ತಾರೆ, ಉತ್ತರ ಹುಡುಕಾಕ ಬುಕ್ ಬೇಕ್ರಲ್ಲ ಅವ್ರಿಗೆ, ಪ್ರಶ್ನೆ ಹಾಕಾಕ ಏನೈತ್ರಿ? ಈಗ ಹಾಕಾಕ ಹೇಳಿವಂದ್ರ ತೆಗ್ದಿರ್ತಾರೆ ಸವಾಲ್ ಚೀಟಿ ರೀ, ಹುಡುಕಾಕ ಬುಕ್ ಬೇಕ್ರ.
ಮತ್ ನೀವು ಇಲ್ಲಿ ನಮಗ ಭಾಳ ಗುದ್ಮುರಿಗೆ ಮಾಡ್ತೀರಿ. ಪ್ರಶ್ನೆ ನಾವು ತೆಗಿಯಾತವ್ರ ಆ ಬುಕ್ಕ ಅವ್ರು ನೋಡವ್ರಲ್ಲ.
ಅದು ನೀವು ಅಂದವ್ರಲ್ಲ ರೀ, ನಾವೇನ್ ಅಂದಿಲ್ಲ ನಿಮಗ.
ಇಲ್ಲ ಮತ್ತೆ ಇಲ್ಲ ಇಲ್ಲ ಮತ್ತೆ ಅರ್ಬಿ ಕಟ್ಟಬೇಕಾಯ್ತು, ನೀವು ಪ್ರಶ್ನೆ ತೆಗಿಯೋ ಬುಕ್ಕ ನೀವು ನೋಡ್ಕೊತ ಕೂತೀರಿ ಅಂದ್ರ ಸಮಸ್ಯೆ ಆಗ್ತತಿ.
ನೋಡ್ರಿ, ಅದು ಏನೋ ಯಾಕಾಗುವಲ್ಲಕ್ಕೆ ಇಲ್ಲಿ ಸ್ಟೇಜ್ ಮೇಲೆ ಐತಂದ್ರೆ ಸ್ಟೇಜ್ ಮೇಲನೇ ರೀ ವ್ಯವಹಾರ ಅದ.
ತಾರ್ ಸರ್
ಬರ್ಲಿ ಬರ್ಲಿ.
ಹಾ, ಯಾಕಂತಂದ್ರ ಇಬ್ರು ನೀವು ಹಾಡವ್ರು ಹೆಂಗದಿರಿ ಅಂದ್ರೆ, ಈಗ ಪುಂಡ್ಲಿಕನ್ನ ಮಾತು ಕೊಟ್ಟಾನ, ಏನು ಕೊಟ್ಟಾನಪ್ಪ ಅಂತ ಕೇಳಿದ್ರೆ, ಇವತ್ತು ಸಿರುಗೂರು ಹನುಮಂತನಾಗ ಹಾಡಾಕ ಒಳಗಾದ್ರ ಹಾಡಿಕೆನ ಬಿಡ್ತಾನಂತಕ್ಕಂತ ಮಾತು ಪುಂಡು ಅನ್ನ ಹೇಳ್ಯಾನ.
ತಾರ್ ಸರ್ ಬುಕ್ ತೊಗೊಂಬರೋರು ನಿಮ್ಮ.
ಅದಕ್ಕ ಅವನು ತೀರ್ ಮೀರಿಸಿ ನೀವು ಇವತ್ತು ಹಾಡ್ಬೇಕು. ಯಾಕಂತಂದ್ರೆ ಇಲ್ಲಿ ಜನ ಎದಕ್ಕೆ ಕೂಡ್ಯಾರಪ್ಪ ಅಂತಂದ್ರೆ ಎರಡು ಕಿಲಾರಿ ಹೋರಿನ ಕೂಡ್ಸ್ಯಾರ. ಇದ್ರಾಗ ಯಾವ್ದು ಪಾಸ್ ಆಕತಿ ನೋಡ್ಬೇಕಂತ ಅವ್ರು ಕೂತಾರ. ಅದಕ್ಕೆ ಕೂತಿರ್ತಕ್ಕಂತ ಮಂದಿಗೆ ಹುರುಪು ಬರುವಂಗ ಜಾನಪದ ಶೈಲಿ ಒಳಗೆ ಹಾಡ್ರಿ, ಸಿದ್ಧಾಟಿಗೆ ಒಳಗೆ ಹಾಡ್ರಿ. ಏನತ್ ನಿಮ್ಮದು ಒಟ್ಟು ಇವತ್ತು ಇಟ್ಕೊಂಡು ಹೋಗಂಗಿಲ್ಲ ಇಲ್ಲಿ.
ಹಾ
ಅದಕ್ಕೆ ದಯಮಾಡಿ ಟೈಮಕ್ಕೆ ಬಹಳ ಮಹತ್ವ ಕೊಡ್ರಿ. ಯಾಕಂತಂದ್ರ ಟೈಮ ಹಂಗ ಹೊಂಟೈತಿ, ಒಂದಿಟ್ಟು ಅದ್ರಾಗ ಕಾಜಿ ಮಾಡ್ರಿ. ಮತ್ ರಾತ್ರಿ ಮೂರು ಗಂಟೆ ಮಟ ನಿಮಗಂತೂ ಬಿಟ್ಟಾಪಲ್ಲತ್ ಹಿರಿಯರ್ ಹೇಳ್ಯಾರ. ಅದಕ್ಕ ಈಗ ನೀವು ಚಾಲು ಮಾಡ್ರಿ ಸಣ್ಣ.
ಹಾಲು ಕಮಿಟಿ ಅವರು ಬಹಳ ವ್ಯವಸ್ಥಿತವಾಗಿ ಎರಡೂ ಕಲಾ ತಂಡದವರಿಗೆ ನಿರ್ಣಯವನ್ನು ಕೊಟ್ಟಾರ.
ಹಾಲ್
ಆದ್ರೆ ನಮ್ಮ ಪುಂಡ್ಲಿಕಣ್ಣನ ಮಾತೊಂದು ಒತ್ತಿ ಹೇಳಿದ್ರು ಅವರು, ಹಾಲು ಸಿರುಗುರು ಹನುಮಂತ ಮಾಸ್ತರ್ ಒಳಗಾದ್ರ ಹಾಡಿಕೆ ಬಿಡ್ತನು, ಹಿಂಗ
ಹೌದೌದು,
ಹೌದ್
ಬಿಡ್ತನ ಅಂತೇಳಿ ಬಹಳ ಮಂದಿ ಬಿಟ್ಟು ಹೋಗ್ಯಾರು.
ಹೇಳಬ್ಯಾಡ್ರಿ ಬಿಡ್ತಾನಂತ.
ಹೌದ್
ಹಿಂಗ ಬಿಡ್ತನ ಅಂತ ಹೇಳಕ್ ಹೋಗ್ಬೇಡ್ರಿ.
ದೇವರ ಕಲಾ ಕೊಟ್ಟಾನ.
ಹತ್ತು ತಲೆ ಅವರು, ಐದ್ನೂರ್ ತಲೆ ಅವರು, ಸಾವಿರ ತಲೆ ಅವರೆಲ್ಲ ಆಗಿ ಹೋಗ್ಯಾರು.
ಹೌದೌದು ಹೌದೌದು,
ನಾ ಅಂದವ್ರ ಮೀಸೆಲ್ಲ ಮಣ್ಣಾಗ್ಯಾವ. ಇನ್ನ ಇವತ್ತು ಏನಾರು ಹೆಚ್ಚು ಕಮ್ಮಿ ಆಗಲ್ಲ ಅಂತೇಳಿ ಮಾತಾಡ್ರಿ ಪುಂಡ್ಲಿಕಣ್ಣ, ಹಾಡಿಕೆ ಬಿಡ್ತನ ತನಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ನಮಗ ಅನ್ನ ಕೊಟ್ಟೈತಿ.
ಹೌದ್ ಹೌದ್.
ದೇವ್ರ ಕೊಟ್ಟ ಕಲಾ ಐತಿ,
ಹಾ, ದೇವ್ರ ಕೊಟ್ಟ ಕಲಾ ಐತಿ, ಬಿಡ್ತನ ಅಂತೇಳಿ ಬಾಯ್ಲಿ ಅನ್ಬೇಡ್ರಿ.
ಬಿಡ್ತಾನ ಅಂತ ಹೇಳ್ಬ್ಯಾಡ್ರಿ ಕರಿಯಪ್ಪ.
ಬಿಡುದು ಬರ್ಬೋದು ಮತ್ತೆ ಹೇಳಕ್ ಬರಂಗಿಲ್ಲ.
ಹಾ,
ಹೌದ್. ಹೌದ್.